ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಮೇ ಏಳರಂದು ಮತದಾನ ಮಾಡಲು ಅನುಕೂಲವಾಗುವ ಹಿತದೃಷ್ಟಿಯಿಂದ ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಬಿಟ್ಟ zero seven three nine two ನಂಬರಿನ ವಿಶೇಷ ರೈಲು ಗಾಡಿ ತೊಂದರೆಯಾಗಿ ಮಾರ್ಗ ಮಧ್ಯದಲ್ಲಿಯೇ ನಿಂತು ಪ್ರಯಾಣಿಕರಿಗೆ, ಮಹಿಳೆಯರಿಗೆ ಹಾಗೂ ವೃದ್ಧರಿಗೆ ನೀರು, ಊಟ, ನಿದ್ರೆ ಹಾಗೂ ಮೊಬೈಲ್ ಚಾರ್ಜ್ ಮಾಡಿಕೊಳ್ಳಲು ಕರೆಂಟ್ ವ್ಯವಸ್ಥೆ ಇಲ್ಲದೆ ಪರದಾಡುವ ಘಟನೆ ರಾತ್ರಿ ವೇಳೆಯಲ್ಲಿ ಕುಂದಗೋಳ ರೈಲ್ವೆ ಸ್ಟೇಷನ್ನಲ್ಲಿ ನಡೆದಿದೆ. ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಬಂದು ತಲುಪಿದ ಈ ರೈಲು ಗಾಡಿಯು ತಿರುಗಿ ರಾತ್ರಿ ಎಂಟು ಇಪ್ಪತ್ತಕ್ಕೆ ಹುಬ್ಬಳ್ಳಿ ಬಿಟ್ಟು ಬೆಂಗಳೂರಿಗೆ ಪ್ರಯಾಣ ಬೆಳೆಸಬೇಕಾಗಿದ್ದ ಈ ಗಾಡಿಯು ಹೀಗೆ ಸಮಯಕ್ಕೆ ಸರಿಯಾಗಿ ಬಿಡದೆ ಈ ರೈಲು ಗಾಡಿಯು ಒಂಬತ್ತು ಹದಿನೈದಕ್ಕೆ ಹುಬ್ಬಳ್ಳಿ ಬಿಟ್ಟಿದ್ದು, ಹುಬ್ಬಳ್ಳಿಯಿಂದ ಬರುವ ಮೊದಲ ಸ್ಟೇಷನ್ ಕುಂದಗೋಳಕ್ಕೆ ಬರುವುದರೊಳಗೆ ಸರಿಯಾಗಿ ಚಾಲನೆಯಾಗದೆ ಮಾರ್ಗ ಮಧ್ಯದಲ್ಲಿ ಎರಡು ಬಾರಿ ನಿಂತಿತ್ತು. ನಂತರ ಕುಂದಗೋಳ ರೈಲ್ವೆ ಸ್ಟೇಷನ್ ಬಳಿ ಬಂದು ನಿಂತಿದ್ದು, ಇದರಲ್ಲಿರುವ M one, M two, M three A C ಕೋಚ್ಗಳು ಸರಿಯಾಗಿ ಕೆಲಸ ನಿರ್ವಹಣೆ ಮಾಡದೆ ಪ್ರಯಾಣಿಕರಿಗೆ ತೊಂದರೆಯಾಗಿ ವಯಸ್ಸಾದ ವೃದ್ಧರಿಗೆ ಹಾಗೂ ಮಹಿಳೆಯರಿಗೆ ತೊಂದರೆಯಾಗುತ್ತಿದೆ. ಇದಕ್ಕೆ ಸಂಬಂಧಿಸಿದ ಟಿಕೆಟ್ ಕಲೆಕ್ಟರ್ ಸಹಿತ ಇದರಲ್ಲಿ ಇಲ್ಲದಂತಾಗಿ ಇದರತ್ತ ಯಾವ ಅಧಿಕಾರಿಯೂ ಗಮನ ಹರಿಸದೆ ಪ್ರಯಾಣಿಕರು ಊಟ, ನಿದ್ರೆ, ಸರಿಯಾದ ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಯಾಣಿಕರನ್ನು ಮಾತನಾಡಿಸಿದಾಗ, ನಾವು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನ ಮಾಡಲು ಈ ರೈಲು ಗಾಡಿಗೆ ಬಂದಿದ್ದೆವು, ತಿರುಗಿ ಇದೇ ಗಾಡಿಗೆ ಹೊರಟಿದ್ದೆವು. ಆದರೆ ಇದು ತೊಂದರೆಯಾಗಿ ನಮಗೆ ಬೆಂಗಳೂರಿಗೆ ಎಷ್ಟು ಗಂಟೆಗೆ ಹೋಗುತ್ತದೆ ಎನ್ನುವ ಖಾತ್ರಿ ಇಲ್ಲದಂತಾಗಿ ನಮಗೆ ನಾಳೆ ಡ್ಯೂಟಿಗೆ ಹೋಗಲು ಬಹಳ ತೊಂದರೆಯಾಗುತ್ತಿದೆ. ಈ ತರ ಆದರೆ ಮುಂದಿನ ಯಾವ ಚುನಾವಣೆಗೂ ಬರೋದಿಲ್ಲ. ಚುನಾವಣೆಗೆ ಪರ್ಸೆಂಟೇಜ್ ಕಡಿಮೆಯಾಗಿ ಚುನಾವಣೆಯಲ್ಲಿ ಸಮಸ್ಯೆಯಾಗಿ ನಮ್ಮಂತ ಯುವಕರಿಗೆ ಬಹಳ ತೊಂದರೆಯಾಗುತ್ತದೆ ಎಂದು ಪ್ರಯಾಣಿಕರಾದ ಮಲ್ಲಿಕಾರ್ಜುನ, ಮನೋಜ್, ನಾಗರಾಜ್, ವಿಕಾಸ್ ತಮ್ಮ ಅಳಲನ್ನ ತೋಡಿಕೊಂಡರು.